ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಚ್ ಸಿ ಮಹದೇವಪ್ಪ ರವರಿಗೆ ಸನ್ಮಾನಿಸಿದ ಸಫಾಯಿ ಕರ್ಮಚಾರಿ ಆಂದೋಲನ ಬೆಂಗಳೂರು ಸಂಚಾಲಕರಾದ ಡಾಕ್ಟರ್ ಜಿ ಎನ್ ನಾಗೇಂದ್ರ.
ಭೇಟಿಯಾಗಿ ಸನ್ಮಾನಿಸಿದ್ರಿ, ಏನು ಸರ್ ಉದ್ದೇಶ?
ಸರ್, ಮ್ಯಾನ್ಯುವಲ್ ಸ್ಕ್ಯಾವೆಂಜರು ಹನ್ನೊಂದು ವರ್ಷಕ್ಕೋತ್ಸವದ್ದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದೆ ಸರ್. ಅದ್ರ ಪ್ರಕಾರವಾಗಿ ಸಾಹೇಬ್ರಿಗೆ ಸ್ವಲ್ಪ ಕಮಿಟಿ ಮೀಟಿಂಗ್ಲೆಲ್ಲ ಇತ್ತು, ಅದಕ್ಕೆ ಕಾರಣ ಸ್ವಲ್ಪ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರನೇ ನಾನು ಇಲ್ಲಿ ಆ ಸಾಹೇಬ್ರಿಗೆ ಇಲ್ಲಿ ಧನ್ಯವಾದಗಳು ಹೇಳ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿದ್ದೆ ಸರ್. ಕಾರಣ ಏನಂದರೆ, ಮ್ಯಾನ್ಯುವಲ್ ಸ್ಕ್ಯಾನ್ ಹನ್ನೊಂದು ವರ್ಷದ ಆಯ್ತಲ್ಲ, ಕೋರ್ಟ್ ಕೂಡ ಹೋಗಿದೆ, ಸುಪ್ರೀಂ ಕೋರ್ಟ್ಗೂ. ಅವ್ರ ಸೌಲಭ್ಯಗಳು ಸರಿಸಮಾನಾಗಿ ಮಾಡಿಕೊಡ್ಬೇಕು ಇನ್ಮೇಲೆ ಅಂತ ಹೇಳಿ ಅದ್ರ ಕ ಪ್ರಕಾರವಾಗೇ ನಾನು ಸನ್ಮಾನ ಮಾಡಿರೋದು ಸರ್.
ಬೇರೆ ಏನಾದರೂ ಬೇಡಿಕೆ ಇದೆಯಾ?
ಇದೆ ಸರ್, ಬೇಡಿಕೆಗಳು ಇದೆ. ಸಾಹೇಬ್ರನ್ನ ಇಟ್ಕೊಂಡೇ ನಾವು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಇದ್ದೀನಿ ಸರ್. ಇನ್ಮೇಲೆ ಬೇಡಿಕೆಗಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಪಾಪ ಅವರು ಮನೆಗಳು ಇಲ್ಲ, ಮ ತುಂಬ ಕಷ್ಟದಲ್ಲಿದ್ದಾರೆ, ಮಕ್ಕಳು ಎಜುಕೇಷನ್ ಬೇಕು, ಅವ್ರ ಸೌಲಭ್ಯಗಳು ಸರಿಸಮಾನ ಕೊಡಿಸ್ಬೇಕು ಸರ್ ಅವ್ರಿಗೆ. ಅದಕ್ಕೆ ಮೂಲಕವಾಗಿ ಮುಂದಿನ ದಿನದಲ್ಲಿ ನಮ್ಮ ಸಾಹೇಬ್ರನ್ನ ಇಟ್ಕೊಂಡೇ ನಾನು ಮುಂದಿನ ದಿನದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಕೂಡ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಸರ್.
ಮಹದೇವಪ್ಪ ಅನೇಕ ಬಾರಿ ನೀವು ಭೇಟಿಯಾಗಿದ್ದೀರಾ, ನಿಮಗೆ ನಾಗೇಂದ್ರ ಅವ್ರಿಗೆ ಕೂಲಂಕುಷವಾಗಿ ಮಾತಾಡಿ ಎಲ್ಲ ಹೇಳ್ಬಿಟ್ಟು ಕಳಿಸ್ತಾ ಇದ್ದಾರೆ, ಆದ್ರೂ ಕೆಲಸಗಳು ಆಗ್ತಾ ಇಲ್ಲ
ಸರ್. ಆಗುತ್ತೆ ಸರ್, ಕೆಲಸಗಳು ಆಗುತ್ತೆ. ಯಾಕಂದರೆ ಒಂದು ವಿಷಯ ಹೇಳ್ತೀನಲ್ಲ, ಅವ್ರ ರಾಜಕೀಯಗಳದ್ದು ಒಂದೊಂದು ಥರ ಇದೆ, ಅದರಲ್ಲಿಯೂ ಲೇಟ್ ಆಗ್ತಾಯಿದೆ. ಎಲ್ಲ ಸರಿ ಸಮಾನ ಆಗಿಬಿಟ್ರೆ ನಮ್ಮದು ಕೂಡ ಸರಿ ಸಮಾನ ಆಗುತ್ತೆ ಅಂತ ಬೆರೆಸ್ತಾ ಇದ್ದೀನಿ ಸರ್.
ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ ಸರ್?
ಸರ್ಕಾರಕ್ಕೆ ಒತ್ತಾಯಿಸೋದು ಒಂದೇ ಸರ್, ಸೆಂಟ್ರ್ ನಮ್ಮದು ಸ್ಟೇಟ್ ಗೌರ್ಮೆಂಟ್ ಅವರು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ನ ಸರಿ ಮಾಡಿಸಿ ಸೆಂಟ್ರಲ್ಲು ಸ್ಟೇಟು ಅನುಕೂಲ ಮಾಡಿಕೊಡ್ಬೇಕಂತ ಒಂದೇ ಒಂದು ಭರವಸೆ ಸರ್, ಇನ್ನೇನಿಲ್ಲ ಸರ್.
ಬೃಹತ್ ಮಟ್ಟದಲ್ಲಿ ದೊಡ್ಡ ಸಮಾವೇಶ ಮಾಡಿದ್ರಿ ಟೌನ್ ಹಾಲಲ್ಲಿ, ಅನೇಕ ಮುಖಂಡರು ಪಾಲ್ಗೊಂಡಿದ್ರು. ಅವ್ರ ಮನೆಗೆ ಹೋಗಿ ನೀವೇ ಭೇಟಿಯಾಗಿ ಸನ್ಮಾನಿಸ್ತಾ ಇದ್ದೀರಾ.
ಹೌದು ಸರ್.
ಅವ್ರಿಗೆ ಒತ್ತಡ ಇರುತ್ತೋ, ಬೇರೆ ಕೆಲಸ ಒತ್ತಡ ಇರುತ್ತೋ, ಇವತ್ತೇನು ಹೇಳ್ತೀರಾ ಸರ್?
ಸರ್, ಒಂದು ವಿಷಯ ಹೇಳ್ತೀನಿ, ಅವ್ರವ್ರದ್ದು ಅವ್ರವ್ರದ್ದು ನೋಡಿ, ಆವತ್ತು ದಿವಸ ಎಂಟೂವರೆ ಒಂಬತ್ತು ಎಂಟೂವರೆ ತನಕ ಕಮಿಟಿ ಮೀಟಿಂಗ್ ಇತ್ತು ಸರ್. ಸಿ ಎಮ್ದು ಕಮಿಟಿ ಮೀಟಿಂಗ್ ಇತ್ತು, ಸೋಷಿಯಲ್ ವೆಲ್ಫೇರ್ದು ಕಮಿಟಿಂಗ್ ಇತ್ತು. ಆವತ್ತು ಎಲ್ಲ ಕಮಿಟಿ ಮೀಟಿಂಗ್ ಇಟ್ಕೊಂಡು ಆವತ್ತು ದಿವಸ ಬರೋಕ್ಕಾಗಲಿಲ್ಲ ಯಾರು. ಅದನ್ನು ಕೂಡ ನಾನು ಒಪ್ಕೊತೀನಿ. ಯಾಕಂದರೆ ಇದು ರಾಜಕೀಯ ವ್ಯಕ್ತಿಗಳು ಅಂದಮೇಲೆ ಕಮಿಟಿ ಮೀಟಿಂಗ್ಗಳು ಅವು ಇರುತ್ತೆ, ಅದನ್ನು ನಾವೇನು ಮಾಡೋಕ್ಕಾಗಲ್ಲ ಸರ್. ಇನ್ನೇನು ಹನ್ನೊಂದು ವರ್ಷ ಅಂದರೆ ಹನ್ನೊಂದು ವರ್ಷ ಅಲ್ಲ, ಹನ್ನೆರಡು ವರ್ಷ ಬರುತ್ತೆ, ಹದಿಮೂರನೇ ವರ್ಷ ಬರುತ್ತೆ, ಹದಿನಾಲ್ಕನೇ ವರ್ಷ ಕೂಡ ಬರುತ್ತೆ. ಯಾವಾಗಾದರೂ ಮೀಟಿಂಗ್ ಮಾಡ್ಕೋಬೋದು. ಮುಂದಿನ ದಿನದಲ್ಲಿ ಸರ್ಕಾರದವರು ಒಳ್ಳೆ ನಮ್ಮ ನನ್ನ ನಮ್ಮ ಮ್ಯಾನ್ಯುವಲ್ ಸ್ಕೇ ಮೇಲೆ ಒಳ್ಳೆ ಜ್ಞಾನ, ಒಳ್ಳೆ ನಾಗೇಂದ್ರವ್ರು ಒಳ್ಳೆಯವರು ಅಂದು ಆ ಸರ್ಕಾರದವರೇ ಇದು ಮಾಡಬೇಕು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸನ್ನು ಸರ್ಕಾರದವರೇ ಕರೆಸಿಬಿಟ್ಟು ಇದೆಲ್ಲ ಪ್ರೋಗ್ರಾಮ್ಗಳೆಲ್ಲ ಅವರೇ ಮಾಡಬೇಕು. ಇದು ಯಾವಾಗ ಆಗುತ್ತೋ ಅಂತ ದೇವರನ್ನೇ ನಾನು ಇದನ್ನು ಇದು ಮಾಡ್ಕೊತಾ ಇದ್ದೀನಿ ಸರ್.
ಎಚ್ ಸಿ ಮಹದೇವಪ್ಪ.
ಭರವಸೆ ಇದೆಯಾ ನಿಮಗೆ?
ಈ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಪಾಪ ಅವ್ರು ಒಳ್ಳೆಯವರು ಸರ್. ಎಲ್ಲರೂ ಹೇಳೋರು, I A S officers ಹೇಳೋರೆ, ಪ್ರತಿಯೊಬ್ಬರು ಹೇಳೋರೆ, ಎಚ್ ಸಿ ಮಹದೇವಪ್ಪರು ಒಳ್ಳೆಯವರು ಅಂತ. ನನಗೆ ಆಲ್ರೆಡಿಯಾಗಿ ಬಿರುದೇ ಕೊಟ್ಟವರು ಸಾವ್ಕಾರ ಅಂತೇಳಿ. ಆ ಸಾವ್ಕಾರ ಬದ್ಧವಾಗಿ ನಾನು ಈ ಕೆಲಸಗಳನ್ನು ಮಾಡಿ ನಮ್ಮವರನ್ನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸಾವ್ಕಾರ ಅಂತ ಹೇಳಿದ್ರಲ್ಲ, ಅದ್ರ ಪ್ರಕಾರವಾಗಿ ಇದ್ದು ಮುಂದಿನ ದಿನದಲ್ಲಿ ನಾನು ಮಾಡಿಸ್ಕೊಡ್ತೀನಿ ಅಂತ ನಾನು ಜವಾಬ್ದಾರಿ.